ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೋಮವಾರ ಜನಿಸಿದಂತಹ ವ್ಯಕ್ತಿಗಳ ಸೀಕ್ರೆಟ್, ಇವರನ್ನು ಸೋಲಿಸಲು ಪ್ರಯತ್ನಿಸಬೇಡಿ. ಯಾರು ಕೂಡ ಸೋಮವಾರ ಜನಿಸಿದಂತಹ ವ್ಯಕ್ತಿಗಳನ್ನು ಸೋಲಿಸಲು ಸಾಧ್ಯವಿಲ್ಲ. ಸೋಮವಾರ ಹುಟ್ಟಿದಂತಹ ವ್ಯಕ್ತಿಗಳ ಗುಣಲಕ್ಷಣ ಹಾಗೂ ವೀಕ್ನೆಸ್ಗಳೇನು, ಈ ದೇವರನ್ನೇ ಪೂಜಿಸಿದರೆ ಯಾವ ರೀತಿಯಾದ ಲಾಭವನ್ನು ಪಡೆದುಕೊಳ್ತಾರೆ, ಸ್ತ್ರೀಯರನ್ನು ನೋಡಿದ ತಕ್ಷಣ ಯಾವ ಒಂದು ಕೆಲಸವನ್ನು ಸೋಮವಾರ ಹುಟ್ಟಿದಂತಹ ಜನಗಳು ಮಾಡಬೇಕು, ಇವರ ಅದೃಷ್ಟ ಸಂಖ್ಯೆ ಯಾವುದು, ಯಾವ ಬಣ್ಣ, ಈ ರೀತಿಯಾದ ಹಲವಾರು ಮಾಹಿತಿಯನ್ನು ಇವತ್ತಿನ ಒಂದು ವಿಶೇಷವಾದ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಸೋಮವಾರ ಹುಟ್ಟಿದಂತಹ ಜನರ ಕೆಲವೊಂದಿಷ್ಟು ವಿಶೇಷ ಗುಣ ಸ್ವಭಾವ ಏನು ಎಂದರೆ ಇವರ ವೃತ್ತಿ ಜೀವನ, ಆರೋಗ್ಯ, ಹಣಕಾಸು, ವ್ಯಾಪಾರ ರಂಗ, ವಿದ್ಯೆ, ಸಾಂಸಾರಿಕ ಜೀವನ ಹೇಗಿರುತ್ತದೆ, ಇವರ ಮನಸ್ಸಿನ ಕೆಲವು ಸೀಕ್ರೆಟ್ಗಳೇನು, ಜೀವನದಲ್ಲಿ ಇವರು ಯಾವಾಗ ಸೆಟಲ್ ಆಗ್ತಾರೆ, ಅದೃಷ್ಟಕ್ಕಾಗಿ ಯಾವ ಕೆಲಸವನ್ನು ಮಾಡಬೇಕೆಂದು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೋಮವಾರ ಜನಿಸಿದಂತಹ ಸ್ತ್ರೀ ಪುರುಷರ ಗುಣಗಳೇನು, ಇವೆರಡನ್ನು ಹೇಗೆ ವ್ಯವಹರಿಸಬೇಕೆಂದು ನೋಡುವುದಾದರೆ ಸೋಮವಾರಕ್ಕೆ ಅಧಿಪತಿ ಚಂದ್ರದೇವ. ಆದ್ದರಿಂದ ಸೋಮವಾರ ಜನಿಸಿದವರ ಮೇಲೆ ಚಂದ್ರನ ಪ್ರಭಾವ ಬಹಳ ಹೆಚ್ಚಾಗಿರುತ್ತದೆ. ಚಂದ್ರನು ಯಾವಾಗಲೂ ಅಮಾವಾಸ್ಯೆಯಿಂದ ಹುಣ್ಣಿಮೆಯ ತನಕ ತನ್ನ ಬೆಳಕನ್ನು ಹೆಚ್ಚಿಸಿಕೊಳ್ಳುತ್ತಾನೆ. ಹುಣ್ಣಿಮೆಯಿಂದ ಅಮಾವಾಸ್ಯೆಯ ತನಕ ತನ್ನ ಬೆಳಕನ್ನು ಕ್ರಮೇಣ ಮಾಡಿಕೊಳ್ಳುತ್ತಾನೆ. ಇಂತಹ ಚಂದ್ರದೇವನ ಲಕ್ಷಣಗಳು ಸೋಮವಾರ ಜನಿಸಿದವರಾಗಿರುತ್ತದೆ. ಅಂದರೆ ಅವರ ಮನಸ್ಸು ಯಾವಾಗಲೂ ಒಂದೇ ರೀತಿಯಾಗಿ ಇರುವುದಿಲ್ಲ. ಚಂಚಲ ಮನಸ್ಸನ್ನು ಇವರು ಹೊಂದಿರುತ್ತಾರೆ. ಒಂದೇ ಕೆಲಸವನ್ನು ಇವರು ಹೆಚ್ಚು ಕಾಲ ಮಾಡೋದಿಲ್ಲ, ಕೆಲಸಗಳನ್ನು ಬದಲಾಯಿಸ್ತಲೇ ಇರ್ತಾರೆ. ವೃತ್ತಿ, ವ್ಯಾಪಾರ, ಉದ್ಯೋಗ ರಂಗದಲ್ಲಿ ಪದೇ ಪದೇ ಬದಲಾವಣೆಗಳು ಹೆಚ್ಚಾಗಿ ಬಯಸ್ತಾ ಇರ್ತಾರೆ ಅಂತಲೇ ಹೇಳಬಹುದು. ಚಂದ್ರನು ಮನಸ್ಕಾರಕನಾಗಿರುವುದರಿಂದ ಸೋಮವಾರ ಜನಿಸಿದಂತಹ ವ್ಯಕ್ತಿಗಳಿಗೆ ಯೋಚನಾ ಶಕ್ತಿ ಹೆಚ್ಚಾಗಿರುತ್ತದೆ. ಒಂದೇ ವಿಷಯವನ್ನು ಅನೇಕ ರೀತಿಯಲ್ಲಿ ಯೋಚಿಸಿ ವಿಮರ್ಶಿಸುವ ವಿಶೇಷ ಶಕ್ತಿ ಇವರಿಗಿರುತ್ತದೆ. ಇವರು ಹೆಚ್ಚು ಯೋಚನೆ ಮಾಡುವಂತಹ ಕಾರಣ ಯಾವಾಗಲೂ ಭವಿಷ್ಯದ ಬಗ್ಗೆ ಭಯವನ್ನು ಹೊಂದಿರುತ್ತಾರೆ. ನಡೆದು ಹೋದ ಘಟನೆಗಳು ಹಾಗೂ ಮುಂದೆ ನಡೆಯಬೇಕಾಗಿರುವುದನ್ನು ಬಗ್ಗೆ ಹೆಚ್ಚು ಭಯವನ್ನು ಪಡ್ತಾ ಇರ್ತಾರೆ. ಆ ಭಯವನ್ನು ತ್ಯಜಿಸಿದರೆ ಇವರ ಜೀವನ ಬಂಗಾರದಂತೆ ಆಗುತ್ತದೆ. ಸೋಮವಾರ ಜನಿಸಿದಂತಹ ವ್ಯಕ್ತಿಗಳು ಊಹೆ ಲೋಕದಲ್ಲಿ ಹೆಚ್ಚು ಆಲೋಚಿಸುವ ಕಾರಣ ತಾವು ಕಲ್ಪಿಸಿಕೊಂಡಿದ್ದನ್ನೇ ನಿಜ ಮಾಡಲು ಪ್ರಯತ್ನಪಟ್ಟು ಕೊನೆಗೆ ಆ ಕಲ್ಪನೆಯ ನಿಜವಾಗಿಸುತ್ತಾರೆ. ಬೇರೆಯವರು ತುಂಬ ಕಷ್ಟಪಟ್ಟು ಮಾಡುವ ಕೆಲಸಗಳನ್ನು ಇವರು ಬಹಳ ಸುಲಭವಾಗಿ ಮಾಡಿ ಮುಗಿಸುತ್ತಾರೆ. ಎಲ್ಲರೂ ಅನೇಕ ವಿಧವಾಗಿ ಹೆಚ್ಚು ಸಮಯ ತೆಗೆದುಕೊಂಡರೂ ಬುದ್ಧಿವಂತಿಕೆಯಿಂದ ಮಾಡಿ ಮುಗಿಸುವಂತಹ ಕೆಲಸವನ್ನು ಅತಿ ಬೇಗನೆ ತಮ್ಮ ವಿಶೇಷ ಶಕ್ತಿಯಿಂದ ಮಾಡಿ ಮುಗಿಸುತ್ತಾರೆ. ಸೋಮವಾರ ಜನಿಸಿದವರು ಯಾರನ್ನು ಕೂಡ ಅಷ್ಟು ಸುಲಭವಾಗಿ ನಂಬೋದಿಲ್ಲ. ಅಕಸ್ಮಾತ್ ನಂಬಿದರೆ ಅವರಿಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧವಾಗಿರ್ತಾರೆ.
ಜನರ ಸೇವೆ ಮಾಡಲು ಬಯಸುವ ಇವರು ಯಾವಾಗಲೂ ಹೋಟೆಲ್, ಆಸ್ಪತ್ರೆ, ಕಲೆ, ಶಿಕ್ಷಣ, ನರ್ಸಿಂಗ್ ಕ್ಷೇತ್ರದಲ್ಲಿ ಹೆಚ್ಚು ಕೆಲಸ ಮಾಡಲು ಇಷ್ಟಪಡ್ತಾರೆ. ಸೋಮವಾರ ಜನಿಸಿದವರು ಯಾವಾಗಲೂ ಶುಚಿಗೆ ಹೆಚ್ಚು ಮಹತ್ವವನ್ನು ನೀಡ್ತಾರೆ. ಎಲ್ಲ ಇದ್ದರೂ ಕೂಡ ಇವರು ಕೆಲವೊಮ್ಮೆ ಒಂಟಿಯಾಗಿ ಜೀವಿಸುವುದು ಸರಿ ಎಂದು ಭಾವಿಸಿ ಒಂಟಿತನದಲ್ಲಿ ಸಂತೋಷಗೊಳ್ಳುತ್ತಾರೆ. ಇವರಿಗೆ ಹಾಸ್ಯ ಪ್ರಜ್ಞೆ ಹೆಚ್ಚಾಗಿದ್ದು ಸರಿಯಾದ ಸಮಯಕ್ಕೆ ನಗಿಸುವುದು ಹಾಗೂ ಎದುರಿನ ವ್ಯಕ್ತಿಯ ಪರಿಸ್ಥಿತಿ ಗಮನಿಸಿ ಬಹಳ ಚಾಣಾಕ್ಷತನದಿಂದ ಮಾತನಾಡುವ ಗುಣವನ್ನು ಹೊಂದಿರ್ತಾರೆ. ಯಾರೊಂದಿಗೂ ಎಷ್ಟು ಬೇಕೋ ಅಷ್ಟೇ ಮಾತಾಡುವಂತಹ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಸೇವಾ ಕ್ಷೇತ್ರ ಅಷ್ಟೇ ಅಲ್ಲದೆ ಕಂಪ್ಯೂಟರ್ ರಂಗದಲ್ಲೂ ಇವರಿಗೆ ಜಯ ಇದ್ದೇ ಇರುತ್ತದೆ. ಸೋಮವಾರ ಜನಿಸಿದವರು ಬಿಳಿ ಬಣ್ಣದ ಪದಾರ್ಥಗಳ ವ್ಯಾಪಾರದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಹಾಲಿನ ವ್ಯಾಪಾರಿಗಳು, ಕಾಫಿ ಟೀ ವ್ಯಾಪಾರ, ತಂಪು ಪಾನೀಯ ವ್ಯಾಪಾರಗಳಲ್ಲಿ ಯಶಸ್ಸು ಇವರಿಗೆ ಕಟ್ಟಿಟ್ಟ ಬುತ್ತಿ ಎಂದು ಹೇಳಲಾಗುತ್ತದೆ. ನೀರಿಗೆ ಸಂಬಂಧಿಸಿದ ಯಾವುದೇ ಬಿಸ್ನೆಸ್ ಮಾಡಿದರೂ ಕೂಡ ಸೋಮವಾರ ಜನಿಸಿದವರಿಗೆ ಅದೃಷ್ಟ ಒಲಿದು ಬರುತ್ತದೆ. ಸೋಮವಾರ ಜನಿಸಿದವರು ಬಿಳಿ ಬಣ್ಣವನ್ನು ಹೆಚ್ಚಾಗಿ ಬಳಸಬೇಕು. ಚಂದ್ರದೇವರನ್ನ ಹೆಚ್ಚಾಗಿ ಪೂಜಿಸಬೇಕು. ಇವರ ಅದೃಷ್ಟ ಸಂಖ್ಯೆ ಬಂದು ಎರಡು. ಇವರು ಯಾವಾಗಲೂ ಮುಖ್ಯವಾದ ಕೆಲಸಗಳನ್ನು ಎರಡು, ಹನ್ನೊಂದು, ಇಪ್ಪತ್ತು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಸೋಮವಾರ ಜನಿಸಿದವರು ಚಂದ್ರನ ಜೊತೆಗೆ ಶಿವನನ್ನು ಕೂಡ ಮರೆಯದೆ ಪೂಜಿಸಬೇಕು. ಸೋಮವಾರದ ದಿನಗಳಂದು ಶಿವನಿಗೆ ಹಾಲು ಮೊಸರಿನಿಂದ ಅಭಿಷೇಕ ಮಾಡಬೇಕು. ಇದರಿಂದ ಅದೃಷ್ಟ ಬಹಳ ಚೆನ್ನಾಗಿ ಕೂಡಿಬರುತ್ತದೆ. ಸೋಮವಾರ ಜನಿಸಿದವರು ಪ್ರೇಮ ವಿಷಯದಲ್ಲಿ ಕೆಲವೊಮ್ಮೆ ಗೊಂದಲಕ್ಕೆ ಒಳಗಾಗುತ್ತಾರೆ. ಪ್ರೇಮಿಗಳನ್ನು ದೂರ ಮಾಡಿಕೊಳ್ಳುವ ಪರಿಸ್ಥಿತಿ ಹೆಚ್ಚಾಗಿ ಎದುರಾಗುತ್ತದೆ. ಮನಸ್ಸಿನನ್ನು ಹತೋಟಿಯಲ್ಲಿಟ್ಟುಕೊಂಡು ಚಂಚಲ ಮನಸ್ಸನ್ನು ನಿಯಂತ್ರಿಸಿದರೆ ಪ್ರೇಮದಲ್ಲಿ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ. ಇನ್ನು ಈ ವ್ಯಕ್ತಿಗಳಿಗೆ ಇನ್ನು ಈ ವ್ಯಕ್ತಿಗಳಿಗೆ ಶೀತ, ಜ್ವರ ಸಮಸ್ಯೆಗಳು ಇರುತ್ತೆ, ಹೆಚ್ಚಾಗಿ ಕಾಡುತ್ತೆ ಅಂತಲೇ ಹೇಳಬಹುದು. ಮಾನಸಿಕವಾಗಿ ಹೆಚ್ಚು ಆಲೋಚಿಸ್ತಾರೆ. ಆರೋಗ್ಯದ ಕಡೆಗೆ ಸರಿಯಾಗಿ ಗಮನ ಕೊಡೋದಿಲ್ಲ. ಇದರಿಂದಾಗಿ ದೈಹಿಕವಾಗಿ ಕೆಲವೊಮ್ಮೆ ಕಷ್ಟಗಳು ಎದುರಾಗುತ್ತದೆ. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಮಾಡಬೇಕಾಗುತ್ತೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು. ಸೋಮವಾರ ಹುಟ್ಟಿದಂತಹ ವ್ಯಕ್ತಿಗಳು ಪ್ರತಿದಿನ ಸ್ನಾನ ಮಾಡುವಾಗ ಮರೆಯದೆ ಸೋ ಸೋಮಾಯ ನಮಃ ಎಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿದರೆ ಮನಸ್ಸಿನಲ್ಲಿರುವಂತಹ ಗೊಂದಲ, ಚಂಚಲತೆ ಖಚಿತವಾಗಿ ದೂರವಾಗುತ್ತದೆ. ಯಾವಾಗಲೂ ಬಿಳಿ ಬಣ್ಣದ ಒಂದು ಚಿಕ್ಕ ಬಟ್ಟೆಯನ್ನು ಜೊತೆಯಲ್ಲಿ ಇಟ್ಟುಕೊಂಡಿರಬೇಕು. ಚಿಕ್ಕ ಮಕ್ಕಳಿಗೆ ಹಾಲನ್ನು ಕುಡಿಯಲು ಕೊಡುವುದು ಅಥವಾ ಹಾಲನ್ನು ಯಾವುದಾದರೂ ರೂಪದಲ್ಲಿ ದೇವಾಲಯಗಳಿಗೆ ಕೊಡುವುದು, ಈ ರೀತಿಯಾಗಿ ಮಾಡುವುದು, ಅವಶ್ಯಕತೆ ಇದ್ದವರಿಗೆ ಹಾಲನ್ನು ದಾನ ಮಾಡುವುದು, ಈ ರೀತಿಯಾಗಿ ಮಾಡಬೇಕು. ಇದರಿಂದ ತುಂಬ ಒಳ್ಳೆಯದಾಗುತ್ತದೆ. ಸೋಮವಾರ ಜನಿಸಿದವರು ಸೃಜನಶೀಲರು, ಸೌಮ್ಯವಂತರು ಆಗಿರ್ತಾರೆ. ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಇವರ ಗುಣ ಎಲ್ಲರಿಗೂ ಇಷ್ಟವಾಗುತ್ತದೆ. ಅಷ್ಟೇ ಅಲ್ಲದೆ ಎದುರಿನ ವ್ಯಕ್ತಿಗಳು ನಿಮ್ಮ ಮಾತನ್ನು ಕೇಳದಿದ್ದರೆ ಬೇಗನೆ ಕೋಪವು ನಿಮಗೆ ಬರುತ್ತೆ. ಕುಟುಂಬದಲ್ಲಿ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಒಟ್ಟಿಗೆ ಜೀವಿಸಬೇಕು ಎಂಬ ಒಂದು ಮನೋಭಾವನೆಯನ್ನು ಹೊಂದಿರ್ತಾರೆ. ಸೋಮವಾರ ಜನಿಸಿದವರಿಗೆ ದೊಡ್ಡ ದೊಡ್ಡ ಆಸೆಗಳಿರುತ್ತದೆ. ಸಂಪತ್ತಿನ ವಿಷಯದಲ್ಲಿ ಬಹಳ ಅದೃಷ್ಟವಂತರಾದರೂ ಇವರು ಶ್ರೀಮಂತಿಕೆ ಹೊಂದಲು ಹೆಚ್ಚು ಶ್ರಮಿಸುವ ಜೀವಿಗಳು ಕೂಡ ಆಗಿರ್ತಾರೆ.
ತಾಯಿಯನ್ನು ಹೆಚ್ಚು ಪ್ರೀತಿಸುವ ಇವರು ಇವರ ಜೀವನದಲ್ಲಿ ತಾಯಿಯ ಪಾತ್ರ ತುಂಬ ದೊಡ್ಡದಾಗಿರುತ್ತದೆ. ಜಗಳವನ್ನು ಹೆಚ್ಚು ಬಯಸದ ಇವರು ಸದಾ ನೆಮ್ಮದಿಯನ್ನು ಬಯಸ್ತಾರೆ. ಮುಂದಾಲೋಚನೆ ಮಾಡಿದ್ದೀನಿ ಎಂದು ಭಾವಿಸುವ ಇವರು ಜೀವನದಲ್ಲಿ ಸಾಕಷ್ಟು ಬಾರಿ ಎಡವಿ ತಪ್ಪಿನ ಅರಿವು ಮಾಡಿಕೊಳ್ಳಿರುತ್ತಾರೆ. ಸೋಮವಾರ ಜನಿಸಿದಂತಹ ವ್ಯಕ್ತಿಗಳು ಬದಲಾವಣೆಯನ್ನು ಹೆಚ್ಚಾಗಿ ಬಯಸ್ತಾರೆ. ಜೀವನದ ಸುಖ ದುಃಖಗಳನ್ನು ಒಂದೇ ರೀತಿಯಲ್ಲಿ ಸ್ವೀಕರಿಸುತ್ತಾರೆ. ಬದಲಾವಣೆ ಎನ್ನುವುದು ಇವರ ಜೀವನದಲ್ಲಿ ಉತ್ತಮ ರೀತಿಯಾಗಿ ಪರಿವರ್ತನೆ ಆಗ್ತಾ ಹೋಗುತ್ತದೆ. ಇವರನ್ನು ಯಾವ ರೀತಿಯಲ್ಲೂ ಎದುರಿಸೋಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅದನ್ನು ಅವರು ಬೆಳವಣಿಗೆಗೆ ದೊರೆತ ಅವಕಾಶ ಎಂದು ಭಾವಿಸ್ತಾರೆ. ಇನ್ನು ಸೋಮವಾರ ಜನಿಸಿದಂತಹ ವ್ಯಕ್ತಿಗಳಿಗೆ ನೆನಪಿನ ಶಕ್ತಿ ಹೆಚ್ಚಾಗಿರುತ್ತೆ. ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಕೂಡ ನಾಯಕತ್ವದಲ್ಲಿ ನಿಭಾಯಿಸುವಂತಹ ಶಕ್ತಿ ತುಂಬ ಇರುತ್ತದೆ. ಇನ್ನು ಈ ವ್ಯಕ್ತಿಗಳಿಗೆ ಗುಣ, ಜೀವನ ಶೈಲಿಗೆ ಜನಿಸಿದಂತಹ ವಾರವು ಅತಿ ಮುಖ್ಯವಾಗಿರುತ್ತದೆ. ಸೋಮವಾರ ಜನಿಸಿದವರು ತಪ್ಪದೆ ಕಮೆಂಟ್ ಮಾಡಿ. ಮುಂದೆ ಯಾವ ವಾರ ಜನಿಸಿದಂತಹ ಗುಣ, ಸ್ವಭಾವಗಳು, ಲಕ್ಷಣಗಳು ಬೇಕೆಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.